ಪ್ರತಾಪ್ ಸಿಂಹನಿಗಿಂತ ಉತ್ತಮವಾದಂಥ ಹಿಂದೂ ನಾನು. ಅದರಿಂದ siddaramaiah ಹೆಂಗೆ ಹಿಂದೂ ವಿರೋಧಿ ಆಗ್ತಾನೆ?
ನಾನು ಮಹಾನ್ ಹಿಂದೂ, ನನ್ನ ಹೆಸರಿನಲ್ಲಿ ಈಶ್ವರನು ಇದ್ದಾನೆ, ವಿಷ್ಣುವು ಇದ್ದಾನೆ, ನನ್ನ ಹೆಸರಿನಲ್ಲಿ ಸಿದ್ದರಾಮನಿದ್ದಾನೆ.
ನಾನೇನು ಹಿಂದೂ ಅಲ್ವಾ? ನೀವೆಲ್ಲ ಹಿಂದೂ ಅಲ್ವಾ? siddaramaiah Hindu ವಿರೋಧಿ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ. ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು. ಎರಡು ಹೆಸರು, ಎರಡು ದೇವರುಗಳಿರೋದು. ಮುನಿಯಪ್ಪನವರೇ, ನನ್ನ ಹೆಸರಿನಲ್ಲಿ ಸಿದ್ಧ ರಾಮ. ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು. ನಾನು ಹಿಂದೂ ಅಲ್ವಾ?
ಹಿಂದೂ ಮುಸ್ಲಿಂ ಅಂತೇಳಿ ತಗೊಂಡ್ಕೊಂಡ್ ಬಂದು ಈ ರೀತಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದಾರಲ್ಲ, ಇದು ಇವರು ಮಾಡ್ತಾ ಇರುವಂತಹ ದೊಡ್ಡ ಷಡ್ಯಂತ್ರ. ಇದು ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ. ಅರ್ಥ ಮಾಡ್ಕೊಳ್ಬೇಕಾಗತ್ರಿ. ಹಿಂದೂ ಅಂದ್ರೆ ಹಿಂದೂ ಅಷ್ಟೇ, ಎರಡನೇ ಮಾತಿಲ್ಲ. ಈಗ ಬೇರೆ ಧರ್ಮದವ್ರು ನೋಡ್ರಿ, ಇಸ್ಲಾಂ ಧರ್ಮದಲ್ಲಿ ಅವ್ರು ಯಾವತ್ತು ಅವರ ಧರ್ಮವನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದಿಲ್ಲ. ಎಲೆಕ್ಷನ್ ಬಂದಾಗ ಅವರ ಮಸೀದಿಗಳಲ್ಲಿ ಏನ್ ಸಲಹೆ ಕೊಡ್ತಾರೋ, ಏನ್ ಸಂದೇಶ ಕೊಡ್ತಾರೋ ಅದನ್ನ ಪಾಲಿಸ್ತಾರೆ. ಹಿಂದೂಗಳಲ್ಲಿ ಮಾತ್ರ ಅದು ಭಾರತೀಯ ಜನತಾ ಪಕ್ಷ ತನ್ನ ವೋಟ್ ಬ್ಯಾಂಕ್ಗೋಸ್ಕರ ಮಾತ್ರ ಹಿಂದೂ ಧರ್ಮವನ್ನ ಬಳಸ್ಕೊಂಡು ಇಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇರುವಂತದ್ದು, ಧರ್ಮಕ್ಕೆ ಅಪಚಾರ ಮಾಡ್ತಾ ಇರುವಂತದ್ದು. ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಹಿಂದೂಗಳನ್ನ RSS ಆಗ್ಲಿ ಮತ್ತೊಂದಾಗ್ಲಿ ಅವರನ್ನ ಯಾಕೆ ಬೆಂಬಲಿಸೋದಿಲ್ಲ ನೀವು? RSS ಯಾಕೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸೋದಿಲ್ಲ? ಈ ದೇಶದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿರುವಂತಲ್ಲ ಹಿಂದೂಗಳು ಹಿಂದೂಗಳಲ್ವಾ? ಯಾವತ್ತಾದ್ರೂ RSS Congress ಪಕ್ಷದ ಜೊತೆ ನಿಂತ್ಕೊಂಡು ನಿಮ್ಮ ಜೊತೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ಯಾ? ಸಮಾಜವಾದಿ ಪಕ್ಷದ ಜೊತೆ ನಿಂತಿದ್ಯಾ? ರಾಷ್ಟ್ರೀಯ ಸಮಾಜ ಜನತಾವಾದಿ RJD ಜೊತೆ ನಿಂತಿದ್ಯಾ? ಯಾವ ಪಕ್ಷದ ಪರವಾಗಿ ನಿಂತಿದೆ? BSP ಪರವಾಗಿ ನಿಂತಿದ್ಯಾ? ಆಮ್ ಆದ್ಮಿ ಪರವಾಗಿ ನಿಂತಿದ್ಯಾ? ವರ್ಷ ಆಯ್ತಲ್ಲ siddaramaiah ಮುಖ್ಯಮಂತ್ರಿ ಆಗಿದ್ದಾರಲ್ಲ, ನಿಮಗೆ ನಾವು ಸಪೋರ್ಟ್ ಕೊಡ್ತೀವಿ, ಒಬ್ಬ ಹಿಂದೂ ಮುಖ್ಯಮಂತ್ರಿಯಾಗಿ ಮುನ್ನಡೆಸ್ತಾ ಇದ್ದೀರಿ, ನಿಮಗೆ ನಮ್ಮ ಸಪೋರ್ಟ್ ಇದೆ ಅಂತೇಳಿ RSS ಯಾವತ್ತಾದ್ರೂ ಹೇಳಿದ್ಯಾ? ರೇವಂತ್ ರೆಡ್ಡಿ ಅವ್ರಿಗೆ ಹೇಳಿದ್ಯಾ? ಯಾರಿಗೆ ಹೇಳಿದೆ? ಹಿಂದೂಗಳನ್ನ 35%ಗೆ ಇಳಿಸಿದಂತಹ ಕೀರ್ತಿ RSSಗೆ ಸಲ್ಲುತ್ತಾ?
siddaramaiah, Shivakumara, ಎಲ್ಲಲ್ಲಿ ಶಿವಕುಮಾರ, ಶಿವನ ಜೊತೆನಲ್ಲಿ ಈಶ್ವರ ಇದ್ದಾನೆ, ಪರಮೇಶ್ವರ, ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಅಂತಂದ್ರೆ ಶಿವ, ಪರಮೇಶ್ವರ ಅಂದ್ರೆ ಶಿವ. ಇವರುಗಳನ್ನ ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರು ಹೇಳಿರುವುದು ಸತ್ಯ ಅಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ತಾನು ಯಾವ ರೀತಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಯಾವ ರೀತಿ ಈ ರಾಜ್ಯವನ್ನ ಮುನ್ನಡೆಸಬೇಕು ಅಂತೇಳಿ ಮಾಡ್ತಾ ಇರುವಂತದ್ದಲ್ವಾ?
ಮೂರ್ಖರು. ಅದಕ್ಕೆ ಸುಪ್ರೀಂ ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು. ಅವ್ರು ಏನ್ ಹೇಳಿದ್ರು ಗೊತ್ತಾಗೋದು ಸುಪ್ರೀಂ ಕೋರ್ಟ್ನಲ್ಲಿ? ಏ ಕಾನ್ಸ್ಟಿಟ್ಯೂಷನ್ ಪೀಠಿಗೆ ಹೋದ್ರಯ್ಯ ಸರಿಯಾಗಿ ಅಂತ ಹೇಳಿದ್ದಾರೆ. ನಾಚಿಕೆ ಆಗ್ಬೇಕು. 2 ಸಾರಿ MP ಆಗಿದ್ದವರು, 2 ಸಾರಿ MP ಆಗಿದ್ದವರು ರಾಜಕೀಯಕ್ಕೋಸ್ಕರ ಬಳಸ್ಕೋಬಾರ್ದಲ್ವಾ?
ನಾನು ಮಹಾನ್ ಹಿಂದೂ, ನನ್ನ ಹೆಸರಿನಲ್ಲಿ ಈಶ್ವರನು ಇದ್ದಾನೆ, ವಿಷ್ಣುವು ಇದ್ದಾನೆ, ನನ್ನ ಹೆಸರಿನಲ್ಲಿ ಸಿದ್ದರಾಮನಿದ್ದಾನೆ, ನಾನು ಮಹಾನ್ ಹಿಂದೂ. ನನ್ನ ಬಗ್ಗೆ ಈ ಪ್ರತಾಪ್ ಸಿಂಹ ಮಾತನಾಡ್ತಾನೆ, ಬಿಜೆಪಿಯವರು ಮಾತನಾಡ್ತಾರೆ, ನಾವು ಹಿಂದೂವಾದಿಗಳು ಹಿಂದೂವಾದಿಗಳು ಅಂತಂದ್ರೆ ನಾನು ಹಿಂದೂ ಅಲ್ವಾ? ನನ್ನ ಹೆಸರಿನಲ್ಲೇ ಸಿದ್ದರಾಮ ಇದ್ದಾನೆ, ಈಶ್ವರ ವಿಷ್ಣು ಇದ್ದಾನೆ. ಇದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹೇಳಿರುವಂತಹ ವಿಚಾರ ಸತ್ಯ ಅಲ್ವಾ? ಇವರು ಭಾರತೀಯ ಜನತಾ ಪಕ್ಷದವರು ಓಟಿಗೋಸ್ಕರವಾಗಿ ಧರ್ಮವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರ ನಾ ಪದೇ ಪದೇ ಅದನ್ನೇ ಹೇಳ್ತಾ ಇರುವಂತದ್ದು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಇವತ್ತು ಉದ್ಘಾಟನೆ ಆಗಿದ್ದು 1925ಕ್ಕೆ ಉದ್ಘಾಟನೆ ಆಗಿದ್ದು, ಅಸ್ತಿತ್ವಕ್ಕೆ ಬಂದಿದ್ದು ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ. ಇವತ್ತು ಏನ್ ಮಾಡ್ತಾ ಇದ್ದಾರೆ ಇವರು? ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಕೆಲಸ ಮಾಡ್ತಾ ಇಡೀ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡುವಂತವ್ರು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ದಾರಲ್ಲ. ಅಂದ್ರೆ 100% ಹಿಂದೂಗಳಲ್ಲಿ ಭಾರತೀಯ ಜನತಾ ಪಕ್ಷ ತೆಗೆದುಕೊಳ್ಳುವಂತಹ ಮತಗಳ ಶೇಕಡ ಪ್ರಮಾಣ 35%. ಅಂದ್ರೆ ಹಿಂದೂಗಳನ್ನ 35%ಗೆ ಇಳಿಸಿದಂತಹ ಕೀರ್ತಿ RSSಗೆ ಸಲ್ಲುತ್ತಾ? siddaramaiah, Shivakumara, ಎಲ್ಲಲ್ಲಿ ಶಿವಕುಮಾರ, ಶಿವನ ಜೊತೆನಲ್ಲಿ ಈಶ್ವರ ಇದ್ದಾನೆ, ಪರಮೇಶ್ವರ, ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಅಂತಂದ್ರೆ ಶಿವ, ಪರಮೇಶ್ವರ ಅಂದ್ರೆ ಶಿವ. ಇವರುಗಳನ್ನ ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರು ಹೇಳಿರುವುದು ಸತ್ಯ ಅಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ತಾನು ಯಾವ ರೀತಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಯಾವ ರೀತಿ ಈ ರಾಜ್ಯವನ್ನ ಮುನ್ನಡೆಸಬೇಕು ಅಂತೇಳಿ ಮಾಡ್ತಾ ಇರುವಂತದ್ದಲ್ವಾ? ಭಾರತೀಯ ಜನತಾ ಪಕ್ಷದವರು ನಾವು ಮಾಡಿದ್ದೇ ಸರಿ, ಯಾತಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವರಿಗೆ ಅಭಿವೃದ್ಧಿಯ ಬಗ್ಗೆ, ಆಡಳಿತ ವೈಫಲ್ಯವನ್ನು ಪ್ರಶ್ನೆ ಮಾಡ್ಲಿಕ್ಕಾಗದೆ ಈ ತರ ಹಿಂದೂ ಮುಸ್ಲಿಂ ಅನ್ನು ತಗೊಂಡ್ ಬರ್ತಾ ಇದಾರಲ್ಲ, ಹಿಂದೂ ಮುಸ್ಲಿಂ ಅಂತೇಳಿ ತಗೊಂಡ್ಕೊಂಡ್ ಬಂದು ಈ ರೀತಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದಾರಲ್ಲ, ಇದು ಇವರು ಮಾಡ್ತಾ ಇರುವಂತಹ ದೊಡ್ಡ ಷಡ್ಯಂತ್ರ. ಇದು ಹಿಂದೂ ಧರ್ಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ. ಅರ್ಥ ಮಾಡ್ಕೊಳ್ಬೇಕಾಗತ್ರಿ. ಹಿಂದೂ ಅಂದ್ರೆ ಹಿಂದೂ ಅಷ್ಟೇ, ಎರಡನೇ ಮಾತಿಲ್ಲ. ಈಗ ಬೇರೆ ಧರ್ಮದವ್ರು ನೋಡ್ರಿ, ಇಸ್ಲಾಂ ಧರ್ಮದಲ್ಲಿ ಅವರು ಯಾವತ್ತು ಅವರ ಧರ್ಮವನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದಿಲ್ಲ. ಎಲೆಕ್ಷನ್ ಬಂದಾಗ ಅವರ ಮಸೀದಿಗಳಲ್ಲಿ ಏನ್ ಸಲಹೆ ಕೊಡ್ತಾರೋ, ಏನ್ ಸಂದೇಶ ಕೊಡ್ತಾರೋ ಅದನ್ನ ಪಾಲಿಸ್ತಾರೆ. ಹಿಂದೂಗಳಲ್ಲಿ ಮಾತ್ರ ಅದು ಭಾರತೀಯ ಜನತಾ ಪಕ್ಷ ತನ್ನ ವೋಟ್ ಬ್ಯಾಂಕ್ಗೋಸ್ಕರ ಮಾತ್ರ ಹಿಂದೂ ಧರ್ಮವನ್ನ ಬಳಸ್ಕೊಂಡು ಇಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇರುವಂತದ್ದು, ಧರ್ಮಕ್ಕೆ ಅಪಚಾರ ಮಾಡ್ತಾ ಇರುವಂತದ್ದು. ಹಿಂದೂ ಹೋರಾಟಗಾರರು, ಹಿಂದೂ ಹೋರಾಟಗಾರರು, ಹಿಂದೂ ಹೋರಾಟಗಾರರು ಅಂತಿರಲ್ಲ, ಯಾವತ್ತಾದ್ರೂ ಹಿಂದೂ ಹೋರಾಟಗಾರರು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೋಗ್ತಿರಲ್ಲ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಹಿಂದೂಗಳನ್ನ RSS ಆಗ್ಲಿ ಮತ್ತೊಂದಾಗ್ಲಿ ಅವರನ್ನ ಯಾಕೆ ಬೆಂಬಲಿಸೋದಿಲ್ಲ ನೀವು? RSS ಯಾಕೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸೋದಿಲ್ಲ? ಈ ದೇಶದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿರುವಂತಲ್ಲ ಹಿಂದೂಗಳು ಹಿಂದೂಗಳಲ್ವಾ? ಯಾವತ್ತಾದ್ರೂ RSS Congress ಪಕ್ಷದ ಜೊತೆ ನಿಂತ್ಕೊಂಡು ನಿಮ್ಮ ಜೊತೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ಯಾ? ಸಮಾಜವಾದಿ ಪಕ್ಷದ ಜೊತೆ ನಿಂತಿದ್ಯಾ? ರಾಷ್ಟ್ರೀಯ ಸಮಾಜ ಜನತಾವಾದಿ RJD ಜೊತೆ ನಿಂತಿದ್ಯಾ? ಯಾವ ಪಕ್ಷದ ಪರವಾಗಿ ನಿಂತಿದೆ? BSP ಪರವಾಗಿ ನಿಂತಿದ್ಯಾ? ಆಮ್ ಆದ್ಮಿ ಪರವಾಗಿ ನಿಂತಿದ್ಯಾ? ಯಾಕೆ ನಿಂತಿಲ್ಲ? ಅಲ್ಲಿರೋರೆಲ್ಲ ಹಿಂದೂಗಳಲ್ವಾ? RSS ಈ ಕೆಲಸ ಮಾಡ್ಬೇಕಾಗಿತ್ತಲ್ಲ. RSS ಇಷ್ಟು ವರ್ಷ ಆಯ್ತಲ್ಲ, ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿದ್ದಾರಲ್ಲ, ನಿಮಗೆ ನಾವು ಸಪೋರ್ಟ್ ಕೊಡ್ತೀವಿ, ಒಬ್ಬ ಹಿಂದೂ ಮುಖ್ಯಮಂತ್ರಿಯಾಗಿ ಮುನ್ನಡೆಸ್ತಾ ಇದ್ದೀರಿ, ನಿಮಗೆ ನಮ್ಮ ಸಪೋರ್ಟ್ ಇದೆ ಅಂತೇಳಿ RSS ಯಾವತ್ತಾದ್ರೂ ಹೇಳಿದ್ಯಾ? ರೇವಂತ್ ರೆಡ್ಡಿ ಅವ್ರಿಗೆ ಹೇಳಿದ್ಯಾ? ಯಾರಿಗೆ ಹೇಳಿದೆ? ಇದು ಹಿಂದೂ ಧರ್ಮದ ಸಂಘಟನೆ ಹೆಸರಿನಲ್ಲಿ ಮಾಡ್ತಾ ಇರುವಂತಹ, ದಾರಿ ತಪ್ಪಿಸ್ತಾ ಇರುವಂತಹ ಕೆಲಸ ಅಲ್ವಾ? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಿಕೊಂಡಂತದ್ದಲ್ವಾ ಇದು? ಹಿಂದೂಗಳು ಬೇರೆ ಧರ್ಮದವರನ್ನ ಜೊತೆಲಿ ಕರ್ಕೊಂಡು ಹೋಗೋದೇ ಅದೇ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳೋದು. ಅದನ್ನೇ ಸಂವಿಧಾನದ ಆಶಯ ಅಂತ ಹೇಳ್ತಾ ಇರುವಂತದ್ದು. ನಾವೆಲ್ಲ ಒಂದು ಅಂತ ಹೋಗುವಂಥದ್ದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಲ್ಲ, ನಾವೆಲ್ಲ ಭಾರತೀಯರು. ಜಾತ್ಯತೀತ ರಾಷ್ಟ್ರವಾಗಿರುವಂತಹ ಭಾರತದಲ್ಲಿ ನಾವೆಲ್ಲ ಒಗ್ಗೂಡ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕೆ ಹೊರತು ದ್ವೇಷ ಹಚ್ಚುವಂತಹ ಕೆಲಸ ಮಾಡಬಾರ್ದು. ದ್ವೇಷ ಹಚ್ಚುವಂತಹ ಕೆಲಸ ಮಾಡಿದ್ರೆ ಇಲ್ಲಿ ನಮಗೆ ನಾವೇ ಆತ್ಮದ್ರೋಹ ಮಾಡ್ಕೊಂಡಂಗೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.